ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳು. ನನ್ನ ಹೆಸರು ಚೇತನ್ ಅಂತೇಳಿ. ನಾನೊಬ್ಬ civil engineering. ಬೆಂಗಳೂರಿನ ಬೇಗೂರು ಹತ್ತಿರ ಇರುವಂಥ ವಿಶ್ವಪ್ರಿಯ ಬಡಾವಣೆಯಲ್ಲಿ ನಾನು 2005ರಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯನ್ನು ಕಟ್ಟಿದ್ದೇನೆ. ಆ ಕನ್ಸ್ಟ್ರಕ್ಷನ್ ಕಂಪ್ನಿ ಹೆಸರು KAMALA ARCS ಅಂತ ಹೇಳಿ. ನನ್ನ ಉದ್ದೇಶ ಏನು ಅಂದರೆ, ಚಿಕ್ಕ ಜಾಗದಲ್ಲಿ ಒಂದು ಚೊಕ್ಕವಾದ ಮನೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಆಸೆ. ನಾಲ್ಕಾರು ಜನಗಳಿಗೆ ಒಳ್ಳೆಯ ವಿನ್ಯಾಸಗಳನ್ನ ನೀಡಬೇಕು, ಕಡಿಮೆ ಬಡ್ಜೆಟಲ್ಲಿ ಹೇಗೆ ಮನೆ ಕಟ್ಟಬೇಕು ಅನ್ನೋದನ್ನು ನೀಡಬೇಕು ಅಂತ ಉದ್ದೇಶ ಇಟ್ಕೊಂಡು ನಿರ್ಮಾಣ ಮಾಡಿರುವಂತಹ ಕಂಪ್ನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇರುವಂತಹ ಉದ್ದೇಶ, ಈಗಾಗಲೇ ನಮ್ಮ ಕಂಪ್ನಿ ಒಳ್ಳೆಯ ವಿನ್ಯಾಸಗಳನ್ನು, ಒಳ್ಳೆಯ ಕನ್ಸ್ಟ್ರಕ್ಷನ್ಗಳನ್ನ, ಒಳ್ಳೆಯ ಕನ್ಸಲ್ಟೇಷನ್ಗಳನ್ನು ನೀಡಿ ತುಂಬ ಹಲವಾರು ಬಿಲ್ಡಿಂಗ್ಗಳನ್ನ, ಲೆಕ್ಕವಿಲ್ಲದಷ್ಟು ಬಿಲ್ಡಿಂಗ್ಗಳನ್ನ ನೀಡಿದೆ. ಆದರೂ ಕೂಡ ನಮ್ಮದು ಇಷ್ಟಕ್ಕೆ ಮುಗಿಯಲ್ಲ. ಯಾಕೆಂದರೆ ಈಗಿನ ಕಾಲಘಟ್ಟಕ್ಕೆ ತಕ್ಕಂತೆ ಎಕ್ಸ್ಪೆನ್ಷನ್ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಯೂಟ್ಯೂಬ್ ಚಾನಲ್ನ ಮಾಡಿದ್ದೀನಿ. ಇದರಲ್ಲಿ ಏನೇನು ಜನಗಳಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಕಡಿಮೆ ಬಡ್ಜೆಟಲ್ಲಿ ಹೇಗೆ ಮನೆ ಕಟ್ಬೋದು ಅನ್ನುವಂಥ ಒಂದು ವಿಚಾರ, ಹೇಗೆ ಹೇಗೆ ಸೈಟ್ಗಳನ್ನ ಪರ್ಚೇಸ್ ಮಾಡಬೇಕು, ಎಲ್ಲೆಲ್ಲಿ ಪರ್ಚೇಸ್ ಮಾಡೋದು ಯಾವ ರೀತಿ ಇರುತ್ತೆ, ಬಡ್ಜೆಟ್ಸ್ ಹೇಗಿರುತ್ತೆ ಅನ್ನೋ ವಿಚಾರ, ಹೇಗೆ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಪ್ಲ್ಯಾನ್ ಸ್ಯಾಂಕ್ಷನ್ ಹೇಗೆ ಮಾಡಬೇಕು, ಅದರ ಡೀಟೇಲ್ಸ್ ಹೆಂಗೆ ಮಾಡಬೇಕು, ವಾಸ್ತು ಪ್ಲ್ಯಾನ್ಸನ್ನು ಬಳಸ್ಕೊಂಡು ಹೇಗೆ ಒಂದು ಮನೆ ನಿರ್ಮಾಣ ಮಾಡ್ಬೋದು, ಕನ್ಸ್ಟ್ರಕ್ಷನ್ ಯಾರು ಮಾಡಬೇಕು, ಮೆಟೀರಿಯಲ್ ಎಲ್ಲೆಲ್ಲಿ ಸಿಗುತ್ತೆ ಅನ್ನುವಂಥ ವಿಚಾರಗಳು, ಮನೆಯ ಇಂಟೀರಿಯರ್ ಡಿಸೈನ್ಸ್ ಆಗಿರಲಿ, ಎಕ್ಸ್ಟೀರಿಯರ್ ಡಿಸೈನ್ಸ್ ಆಗಿರಲಿ, ಅದು ಯಾವ್ಯಾವ ರೀತಿ ತುಂಬ ಚೆನ್ನಾಗಿ ಮಾಡ್ಬೋದು, ಆಮೇಲೆ ಕನ್ಸ್ಟ್ರಕ್ಷನ್ ಯಾರು ಮಾಡಬೇಕಾಗುತ್ತೆ, ಇಂಜಿನಿಯರ್ಸೇ ಯಾಕೆ ಬೇಕು, ಸಿವಿಲನ್ನು ಯಾಕೆ ಕಡೆಗಣನೆ ಆಗಿದೆ, ಕೆಲವೊಂದು ತುಂಬ ವಿಚಾರಗಳ ಬಗ್ಗೆ ಎಲ್ಲನೂ ಸಮಗ್ರವಾಗಿ ನಾನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀನಿ. ನನ್ನ ಬಿಸ್ನೆಸ್ಸು ಈಗ ಆಲ್ರೆಡಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಗೆ ಇದು ಹ್ಯಾಡ್ ಆದರೆ ನಮಗೊಂದು ಎಕ್ಸ್ಟ್ರಾ ಒಂದು ಗರಿ ಮೂಡ್ದಂಗೆ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು, ಸಹಕಾರ ಬೇಕು. ನೀವೆಲ್ಲ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಒಳ್ಳೆಯದಾಗುತ್ತೆ. ನಾಲ್ಕಾರು ಜನಕ್ಕೆ ನನ್ನ ಸಲಹೆಗಳೆಲ್ಲ ನೀಡ್ಬೋದು ಅನ್ನೋದೇ ನನ್ನ ಉದ್ದೇಶ. ಎಲ್ಲರೂ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.